ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂಚ ತ್ರೈಗುಣ್ಯವರ್ಜಿತಮಜಂ ವಿಭುಮಾದ್ಯಮೀಶಂ ವಂದೇ ಭವಘ್ನಮಮರಾಸುರಸಿದ್ಧವಂದ್ಯಂ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಧೃತರಾಷ್ಟ್ರನಿಗೆ ಸಂಜಯ ಜಂಬೂದ್ವೀಪದ ವರ್ಣನೆಯನ್ನು ಮಾಡುತ್ತಾ ಇದ್ದಾನೆ. ಜಂಬೂ ವೃಕ್ಷ, ನೇರಳೆ ಮರ ಇರುವ ಕಾರಣ ಆ ದ್ವೀಪಕ್ಕೆ ಹೆಸರು ಜಂಬೂದ್ವೀಪ ಅಂತ ಬಂತು ಅಂತ. ಆ ನೇರಳೆ ಹಣ್ಣಿನ ಪತನದಿಂದಾಗಿ ಅದರ ರಸ ಮಣ್ಣಿನ ಒಟ್ಟಿಗೆ ಸೇರಿದಾಗ ಅದು ಬಂಗಾರ ಆಗಿಬಿಡುತ್ತದೆ. ಅದನ್ನು ದೇವತೆಗಳೆಲ್ಲ ಧರಿಸುತ್ತಾರೆ. ಇನ್ನು ಕೆಲವೊಂದು ಸಂಗತಿಗಳನ್ನ ಸಂಜಯ ಹೇಳ್ತಾ ಇದ್ದಾನೆ. ಶ್ವೇತಪರ್ವತ ಮತ್ತು ನೀಲ ಪರ್ವತ, ಶ್ವೇತಪರ್ವತದ ದಕ್ಷಿಣ, ನೀಲ ಪರ್ವತದ ಉತ್ತರ ಭಾಗದಲ್ಲಿ ಒಂದು ರಮಣಕ ಅಂತ ಒಂದು ವರ್ಷ ಇದೆ. ಅಲ್ಲಿ ವಾಸ ಮಾಡುವಂತಹ ಮಾನವರು ಸುಖದಿಂದ ಇರುತ್ತಾರೆ. ಆದ್ದರಿಂದಲೇ ದಶವರ್ಷ ಸಹಸ್ರಾಣಿ ಶತಾನಿ ದಶಪಂಚಚ, ಹನ್ನೊಂದು ಸಾವಿರದ ಐನೂರು ವರ್ಷಗಳು ಅವರು ಬದುಕಿರುತ್ತಾರೆ ಅಂತ.
ಇನ್ನು ಶೃಂಗವಾನ ಪರ್ವತದ ದಕ್ಷಿಣ, ಶ್ವೇತ ಪರ್ವತದ ಉತ್ತರದಲ್ಲಿ ಹೈರಣ್ವತ ಎಂಬಂತಹ ಒಂದು ವರ್ಷ. ಅಲ್ಲಿ ಹೈರಣ್ವತಿ ಎಂಬ ನದಿ ಹರಿಯುವ ಕಾರಣ ಆ ವರ್ಷಕ್ಕೆ ಹೆಸರು ಹೈರಣ್ವತ ಅಂತ ಬಂತು. ಅಲ್ಲಿರುವ ಜನರು ಕೂಡ ಹನ್ನೆರಡು ಸಾವಿರದ ಐನೂರು ವರ್ಷಗಳ ಕಾಲದವರೆಗೆ ಬದುಕಿರುತ್ತಾರೆ. ಈ ಶೃಂಗವಾನ ಅಂತ ಏನು ಪರ್ವತ ಇದೆ, ಈ ಪರ್ವತಕ್ಕೆ ಮೂರು ಶಿಖರಗಳು. ಒಂದು ಮಣಿಮಯವಾದಂತಹ ಶಿಖರ, ಇನ್ನೊಂದು ಸುವರ್ಣಮಯವಾದ ಶಿಖರ, ಇನ್ನೊಂದು ಸರ್ವರತ್ನಮಯವಾದಂತಹ ಶಿಖರ ಅಂತ. ಅಲ್ಲಿ ಶಾಂಡಿಲ್ಯ ಮುನಿಗಳಂತ ಮುನಿಗಳ ಮಗಳು ಸ್ವಯಂಪ್ರಭಾದೇವಿ ಯಾವಾಗಲೂ ವಾಸ ಮಾಡುತ್ತಾ ಇರ್ತಾಳೆ. ಶೃಂಗವಾನ ಪರ್ವತದ ಉತ್ತರಕ್ಕೆ ಐರಾವತ ಎಂಬ ವರ್ಷ ಇದೆ. ಆ ವರ್ಷದಲ್ಲಿ ಸೂರ್ಯ ಸ್ವಲ್ಪವೂ ತಾಪವನ್ನೇ ಮಾಡುವುದಿಲ್ಲ ಅಂತ. ಅಲ್ಲಿರುವ ವಾಸ ಮಾಡುವ ಮನುಷ್ಯರು ಮುಪ್ಪನ್ನೇ ಹೊಂದುವುದಿಲ್ಲ, ಅವರಿಗೆ ಮುದಿತನ ಎಂಬುದೇ ಇಲ್ಲ. ಅವರೆಲ್ಲ ವಾಸ ಮಾಡುವವರೆಲ್ಲ ಯಾವ ಒಂದು ಕಶ್ಮಲ ಇಲ್ಲದವರು ಮತ್ತು ದೇವಲೋಕದಿಂದ ನೇರವಾಗಿ ಅಲ್ಲಿ ಬರುವವರು. ಅದರ ನಂತರದಲ್ಲಿ ಒಂದು ಕ್ಷೀರ ಸಮುದ್ರ ಇದೆ. ಆ ಕ್ಷೀರ ಸಮುದ್ರದ ಉತ್ತರ ಭಾಗದಲ್ಲಿ ವೈಕುಂಠ ನಾಮಕದಾದಂತಹ, ವೈಕುಂಠ ಎಂಬ ಹೆಸರುಳ್ಳಂತಹ ಶ್ರೀಹರಿ ಅವ ಸ್ವರ್ಣಮಯವಾದಂತಹ ರಥದಲ್ಲಿ ವಾಸ ಮಾಡಿಕೊಂಡು ಇರುತ್ತಾನೆ ಅಂತ. ಆ ರಥ ಸ್ವರ್ಣಮಯ ರಥ, ಅದಕ್ಕೆ ಎಂಟು ಚಕ್ರಗಳು. ಅಷ್ಟಚಕ್ರಂ ಹಿ ತದ್ ಯಾನಂ ಭೂತಯುಕ್ತಂ ಮನೋಜವಂ ಅಗ್ನಿವರ್ಣಂ ಮಹಾವೇಗಂ ಜಾಂಬೂನದ ಪರಿಷ್ಕೃತಂ. ಅಗ್ನಿವರ್ಣದಿಂದ ಕೂಡಿದೆ, ಮಹಾವೇಗದಿಂದ ಕೂಡಿದೆ ಮತ್ತು ಜಾಂಬೂನದ ಪರಿಷ್ಕೃತಂ. ಜಾಂಬೂನದ ಅಂದರೆ ಬಂಗಾರ, ಚಿನ್ನದಿಂದ ಅಲಂಕೃತಗೊಂಡಿದೆ ಆ ರಥ. ಅಂತಹ ರಥದಲ್ಲಿ ವೈಕುಂಠ ನಾಮ ನಾಮಕನಾದಂತಹ ಹರಿವಾಸ ಮಾಡಿಕೊಂಡು ಇರುತ್ತಾನೆ.
ಸಪ್ರಭು ಸರ್ವಭೂತಾನಾಂ ವಿಭುಶ್ಚ ಭರತರ್ಷಭ. ಸಂಜಯ ಹೇಳ್ತಾನೆ ಧೃತರಾಷ್ಟ್ರನಿಗೆ, ಆ ಹರಿ ಅವ ಸಾಮಾನ್ಯ ಅಲ್ಲ, ಎಲ್ಲ ಜೀವರಿಗೆ ಸರ್ವಭೂತಾನಾಂ ಪ್ರಭು, ಎಲ್ಲ ಜೀವಜಂತುಗಳಿಗೆ ಕೂಡ ಪ್ರಭುವಾಗಿದ್ದಾನೆ, ವ್ಯಾ ಎಲ್ಲ ಕಡೆ ವ್ಯಾಪ್ತನಾಗಿದ್ದಾನೆ. ಕರ್ತ ಕಾರಯಿತಾಸ ಸಹ, ಜಗತ್ತಿನ ಸೃಷ್ಟಿ ಸಂಹಾರ ಎಲ್ಲವನ್ನು ಕೂಡ ಅವನೇ ಮಾಡುವವನಾಗಿದ್ದಾನೆ. ಪೃಥಿವ್ಯಾಪಸ್ತಥಾಕಾಶಂ ವಾಯುಸ್ತೇಜಶ್ಚ ಪಾರ್ಥಿವ ಸ ಯಜ್ಞಃ ಸರ್ವಭೂತಾನಾಂ ಆಸ್ಯಂ ತಸ್ಯ ಹುತಾಶನಃ. ಪೃಥಿವಿ, ಅಪು, ತೇಜೋ, ವಾಯು, ಆಕಾಶ ಈ ಎಲ್ಲ ಹೆಸರುಗಳಿಂದ, ಈ ಎಲ್ಲ ಶಬ್ದಗಳಿಂದ ಅವನೇ ವಾಚ್ಯನಾಗಿ ಎಲ್ಲರಲ್ಲಿಯೂ ಕೂಡ ಅಂತರ್ಯಾಮಿಯಾಗಿ ಇರುವವನು ಅಂದರೆ ಅವನೇ ಶ್ರೀಹರಿ. ಅಂತಹ ಶ್ರೀಹರಿ ಕ್ಷೀರ ಸಮುದ್ರದ ಉತ್ತರ ಭಾಗದಲ್ಲಿ ಸುವರ್ಣಮಯವಾದ ರಥ, ಅಷ್ಟಚಕ್ರಗಳಿಂದ ಕೂಡಿದ ರಥದಲ್ಲಿ ವೈಕುಂಠ ನಾಮಕನಾಗಿ ವಾಸ ಮಾಡಿಕೊಂಡು ಇರುತ್ತಾನೆ. ಇಷ್ಟೆಲ್ಲ ಹೇಳಿದಾಗ ಧೃತರಾಷ್ಟ್ರನಿಗೆ ಯೋಚನೆ ಬಂತು, ಚಿಂತಾಪರವಶನಾಗಿ ಬಿಡುತ್ತಾನೆ ಅವ. ಇಷ್ಟೆಲ್ಲ ಕೇಳುವಾಗ ನನಗೆ ಅನಿಸುವಂಥದ್ದು ಏನು ಅಂದ್ರೆ, ಅಸಂಶಯಂ ಸೂತಪುತ್ರ ಕಾಲಃ ಸಂಕ್ಷಿಪತೆ ಜಗತ್. ಕಾಲ ಎಂಬುವಂಥದ್ದು ಜಗತ್ತನ್ನ ಖಂಡಿತ ನಾಶ ಮಾಡುತ್ತದೆ, ಮತ್ತೆ ಜಗತ್ತನ್ನ ಸೃಷ್ಟಿಸುತ್ತದೆ. ಈ ಜಗತ್ತಿನಲ್ಲಿ ಶಾಶ್ವತವಾದದ್ದು ಯಾವುದು ಕೂಡ ಇಲ್ಲ. ಸೃಜ್ಯತೆ ಚ ಪುನಃ ಸರ್ವಂ ನೇಹ ವಿದ್ಯತಿ ಶಾಶ್ವತಂ. ಈ ಜಗತ್ತಿನಲ್ಲಿ ಯಾವುದು ಶಾಶ್ವತ ಇಲ್ಲ. ಇಷ್ಟು ಹೇಳಿ ಮತ್ತೆ ಧೃತರಾಷ್ಟ್ರ ಹೇಳಿದ, ನಾವೆಲ್ಲ ಭಾರತ ವರ್ಷದಲ್ಲಿ ಇದ್ದೇವೆ, ಭರತಖಂಡದಲ್ಲಿ ಇದ್ದೇವೆ. ನಾವು ಇರುವಂತಹ ಈ ಭಾರತ ವರ್ಷ ಇದು ಏನಿದೆ, ಇದರಲ್ಲಿ ನನ್ನ ಮಗ ದುರ್ಯೋಧನ ಬಹಳ ಆಸೆಯಿಂದ ಕೂಡಿದ್ದಾನೆ. ಮಾತ್ರವಲ್ಲ, ಪಾಂಡವರು ಕೂಡ ಅಭಿಲಾಷೆಯನ್ನು ಹೊಂದಿದ್ದಾರೆ. ಆದ್ದರಿಂದ ಈ ಭಾರತ ವರ್ಷವನ್ನ ಕುರಿತು ಸ್ವಲ್ಪ ಹೇಳು.
ಏತನ್ಮೇ ತತ್ವಮಾಚಕ್ಷ್ವ ಕುಶಲೋ ಹ್ಯಸಿ ಸಂಜಯ, ನೀನು ಇದೆಲ್ಲವನ್ನು ಕೂಡ ತಿಳಿದವನಾಗಿದ್ದಿ, ವ್ಯಾಸರಿಂದ ತಿಳಿದವನಾಗಿದ್ದಿ ನೀನು. ಹೇಳು ಅಂತ ಹೇಳಿದಾಗ, ಭಾರತ ವರ್ಷದ ಬಗ್ಗೆ ಹೇಳು ಅಂತ ಹೇಳಿದಾಗ ಸಂಜಯ ಹೇಳ್ತಾನೆ, ನ ತತ್ರ ಪಾಂಡವ ಗೃಧ್ರಾಹ. ಧೃತರಾಷ್ಟ್ರ ಹೇಳಿದ್ದು ಏನು, ಈ ಭಾರತ ವರ್ಷದಲ್ಲಿ ಇರುವ ಪ್ರದೇಶವನ್ನ ದುರ್ಯೋಧನ ಆಸೆ ಪಡ್ತಾ ಇದ್ದಾನೆ, ಹಾಗೆಯೇ ಪಾಂಡವರು ಕೂಡ ಆಸೆ ಪಡ್ತಾ ಇದ್ದಾರೆ ಅಂತ. ಆದರೆ ಸಂಜಯ ಹೇಳ್ತಾನೆ, ನ ತತ್ರ ಪಾಂಡವಾಹ ಗೃಧ್ರಾಹ, ಪಾಂಡವರು ಆಸೆ ಪಡ್ತಾ ಇಲ್ಲ, ದುರ್ಯೋಧನ ಮತ್ತು ಶಕುನಿ ಅವರಿಬ್ಬರು ಕೂಡ ಬಹಳ ಆಸೆ ಪಡ್ತಾ ಇದ್ದಾರೆ. ಅನೇಕ ಕ್ಷತ್ರಿಯರು ಕೂಡ ಈ ಭಾರತ ವರ್ಷದಲ್ಲಿ ಎಲ್ಲ ಭೂಮಿಯನ್ನ ಸಂಪಾದಿಸಿಕೊಳ್ಳಬೇಕು ಅಂತ ಆಸೆ ಪಡ್ತಾ ಇದ್ದಾರೆ. ಅತ್ರತೆ ವರ್ಣಯಿಷ್ಯಾಮಿ ವರ್ಷಂ ಭಾರತ ಭಾರತಂ, ಈ ಭಾರತ ವರ್ಷವನ್ನ ನಿನಗೆ ವರ್ಣನೆ ಮಾಡ್ತೇನೆ. ಈ ಭಾರತ ವರ್ಷ ಅದು ಯಾರಿಗೆಲ್ಲ ಪ್ರಿಯವಾಗಿದೆ ಅಂದರೆ ದೇವೇಂದ್ರನಿಗೆ, ವೈವಸ್ವತ ಮನ್ಯುವಿಗೆ, ವೇನನ ಮಗನಾದ ಪೃಥು ಚಕ್ರವರ್ತಿಗೆ, ಇಕ್ಷ್ವಾಕುವಿಗೆ, ಯಯಾತಿಗೆ, ಅಂಬರೀಷನಿಗೆ, ಮಾಂದ್ರ ಮಾಂಧಾತೃವಿಗೆ, ನಹುಷ ಮುಚುಕುಂದನಿಗೆ, ಶಿಬಿಗೆ, ಪುರೂರವನಿಗೆ, ಇವರಿಗೆಲ್ಲ ಈ ಭಾರತ ವರ್ಷ ಬಹಳ ಪ್ರಿಯ. ಎಷ್ಟೋ ಕಾಲ ಆಳಿದವರು ಈ ಭಾರತ ವರ್ಷವನ್ನ. ಅಂತಹ ಭಾರತ ವರ್ಷನ ಭಾರತ ವರ್ಷವನ್ನ ನಿನಗೆ ನಾನು ವರ್ಣನೆ ಮಾಡ್ತೇನೆ. ಮಹೇಂದ್ರೋ ಮಲಯ ಸಹ್ಯ ಶುಕ್ತಿಮಾನ ವೃಕ್ಷವಾನಪಿ ವಿಂಧ್ಯಶ್ಚ ಪಾರಿಯಾತ್ರಶ್ಚ ಸಪ್ತೈತೆ ಕುಲಪರ್ವತಾಃ. ಈ ಭಾರತ ವರ್ಷದಲ್ಲಿ ಏಳು ಕುಲಪರ್ವತಗಳು ಇವೆ. ಮಹೇಂದ್ರ, ಮಲಯ, ಸಹ್ಯ, ಶುಕ್ತಿಮಾನ್, ವೃಕ್ಷವಾನ್, ವಿಂಧ್ಯ, ಪಾರಿಯಾತ್ರ ಎಂಬ ಏಳು ಕುಲಪರ್ವತಗಳು. ಅವುಗಳ ಸಮೀಪದಲ್ಲಿ ಬೇಕಾದಷ್ಟು ಪರ್ವತಗಳು ಇವೆ, ಸಾವಿರಾರು ಪರ್ವತಗಳು ಇವೆ. ಇನ್ನೂ ಹೆಸರಿಲ್ಲದ ಪರ್ವತಗಳು ಬೇಕಾದಷ್ಟು ಇವೆ. ಅಲ್ಲಿ ಎಲ್ಲ ವಾಸ ಮಾಡುತ್ತಾ ಇದ್ದಾರೆ. ಇವರೆಲ್ಲ ಏನು ನೀರನ್ನ ಕುಡಿತಾನೆ, ಯಾವ ನೀರನ್ನು ಕುಡಿತಾರೆ, ಯಾವ ನದಿಯ ನೀರನ್ನು ಕುಡಿತಾರೆ ಅಂತ ಹೇಳಿದರೆ ಆ ನದಿಗಳ ಹೆಸರನ್ನ ನಾನು ಹೇಳುತ್ತೇನೆ ಅಂತ ಸಂಜಯ ಅಲ್ಲಿ ಹರಿತಾ ಇರುವಂತಹ ಭಾರತ ವರ್ಷದಲ್ಲಿ ಭರತಖಂಡದಲ್ಲಿ ಹರಿಯುವಂತಹ ನದಿಗಳ ಹೆಸರನ್ನ ಪಟ್ಟಿ ಮಾಡ್ತಾ ಇದ್ದಾನೆ. ನದೀಹಿ ಪಿಬಂತಿ ಬಹುಲ ಗಂಗಾಂ ಸಿಂಧುಂ ಸರಸ್ವತೀಂ ಗೋದಾವರೀಂ ನರ್ಮದಾಂ ಚ ಬಾಹುದಾಂ ಚ ಮಹಾನದೀಂ. ಎಷ್ಟು ನದಿಗಳು! ಗಂಗೆ, ಸಿಂಧು, ಸರಸ್ವತಿ, ಗೋದಾವರಿ, ನರ್ಮದಾ, ಚಂದ್ರಭಾಗ, ಯಮುನೆ, ದೃಷತ್ವತಿ, ಕೃಷ್ಣವೇಣಿ, ಸರಯು, ಶತಾವರಿ, ಕಾವೇರಿ ಮೊದಲಾದ ಬಹಳಷ್ಟು ನದಿಗಳು, ಬಹಳ ನದಿಗಳನ್ನ ಸಂಜಯ ಹೇಳ್ತಾನೆ. ಈ ಎಲ್ಲ ನದಿಗಳ ನೀರನ್ನ ಅವರು ಕುಡಿತಾರೆ ಅಂತ. ಸರಸ್ವತಿ ಸ್ಪುಣ್ಯಾಶ್ಚ ಸರ್ವ ಗಂಗಾಶ್ಚ ಮಾರಿಷ. ಈ ಎಲ್ಲ ನದಿಗಳಲ್ಲಿ ಗಂಗೆಯ ಸನ್ನಿಧಾನ ಕೂಡ ಇದೆ. ವಿಶ್ವಸ್ಯ ಮಾತರಃ ಸರ್ವಾಹ, ಎಲ್ಲ ನದಿಗಳು ನೀರನ್ನ ಕುಡಿಲಿಕ್ಕೆ ಕೊಡುತ್ತಾ ಇದ್ದಾವೆ. ಎಲ್ಲರೂ ಆ ನೀರನ್ನು ಕುಡಿದು ಬದುಕುತ್ತಾ ಇದ್ದಾರೆ. ಆದ್ದರಿಂದಲೇ ವಿಶ್ವಸ್ಯ ಮಾತರಃ, ಜಗತ್ತಿನ ತಾಯಿಯ ಸ್ಥಾನದಲ್ಲಿ ಇವೆ ಈ ನದಿಗಳು. ತಥಾ ನದ್ಯಸ್ತ್ವಪ್ರಕಾಶಾಃ ಶತಶೋತ್ತ ಸಹಸ್ರಶಃ. ಇನ್ನೂ ಸಾವಿರಾರು ನದಿಗಳು ಇವೆ, ನನ್ನ ಸ್ಮರಣೆಗೆ ಬಂದಷ್ಟು ಹೇಳಿದ್ದೇನೆ ನಿನಗೆ. ಇದರ ನಂತರದಲ್ಲಿ ದೇಶದ ಬಗ್ಗೆ ಹೇಳ್ತೇನೆ. ಎಷ್ಟೆಷ್ಟು ರಾಜ್ಯಗಳು ಇದ್ದವು ಈ ಭಾರತ ವರ್ಷದಲ್ಲಿ ಹೇಳುತ್ತೇನೆ. ಶೂರಸೇನಾಃ ಕಲಿಂಗಾಶ್ಚ ಬೋಧ ಮೌಕಾಸ್ತಥೈವ ಚ ಮತ್ಸ್ಯಾಃ ಸುಕುಟ್ಯಾಃ ಸೋಬಲ್ಯಾಃ ಕುಂತಲಾಃ ಕಾಶಿಕೋಶಲಾಃ. ಎಲ್ಲ ದೇಶಗಳ ಹೆಸರನ್ನು ಕೂಡ ಸಂಜಯ ಹೇಳ್ತಾ ಇದ್ದಾನೆ. ಕಳಿಂಗ, ಶೂರಸೇನ, ಮೌಕ, ಮತ್ಸ್ಯ, ಭೋಜ, ಸಿಂಧು, ಹೀಗೆ ಹೇಳ್ತಾ ಹೇಳ್ತಾ ಕೊನೆಗೆ ಕಾಶ್ಮೀರಾಹ ಸಿಂಧು ಸೌವೀರಾಹ ಗಾಂಧಾರ ದರ್ಶಕಾಸ್ತತ. ಕಾಶ್ಮೀರ, ಸಿಂಧು ಸೌವೀರ, ಗಾಂಧಾರ ಎಲ್ಲ ದೇಶವನ್ನು ಹೇಳ್ತಾ ದ್ರವಿಡಾಹ ಕೇರಳಾಹ ಪ್ರಾಚ್ಯಾಹ ಭೂಷಿಕಾ ವನವಾಸಿನಃ. ದ್ರವಿಡ, ಕೇರಳ, ಪ್ರಾಚ್ಯ, ಭೂಷಿಕ, ವನವಾಸಿ, ಕರ್ನಾಟಕಾಹ ಮಹಿಷಕಾಹ ವಿಕಲ್ಪ ಮೂಷಕಾಸ್ತತ. ಕೇರಳ ಹಾಗೆಯೇ ದ್ರವಿಡ ಈ ಎಲ್ಲ ಹೆಸರನ್ನು ಹೇಳಿ ಕರ್ನಾಟಕದ ಹೆಸರನ್ನು ಕೂಡ ಸಂಜಯ ಹೇಳಿದ. ಈ ಕರ್ನಾಟಕವು ಕೂಡ ಭಾರತ ವರ್ಷದಲ್ಲಿ ಇದೆ ಅಂತ. ಕರ್ನಾಟಕ ಮಹಿಷಕಾಹ ವಿಕಲ್ಪ ಮೂಷಕಾಸ್ತತ.
ಇಷ್ಟೆಲ್ಲ ಬೇಕಾದಷ್ಟು ಹೆಸರನ್ನು ಹೇಳಿದ. ಅವನಿಗೆ ಎಷ್ಟೆಲ್ಲ ಸ್ಮರಣೆಗೆ ಬರ್ತದೆ ಅಷ್ಟೆಲ್ಲ ಹೇಳಿದ ದೇಶವನ್ನು. ಮತ್ತೆ ಹೇಳ್ತಾನೆ, ಉದ್ದೇಶ ಮಾತ್ರೇಣ ಮಯ ದೇಶಾಃ ಸಂಕೀರ್ತಿತಾ ಪ್ರಭಾ ಪ್ರಭೋ. ಕೇವಲ ಹೆಸರುಗಳಿಂದ ಮಾತ್ರ ನಿನಗೆ ದೇಶಗಳನ್ನು ಹೇಳಿದ್ದೇನೆ, ಇನ್ನೂ ದೇಶಗಳು ಇವೆ, ಹೆಸರಿಗಷ್ಟೇ ಹೇಳಿದ್ದು ನಾನು. ಈ ಎಲ್ಲ ದೇಶಗಳನ್ನು ಆಳಬೇಕು ಅಂತ ಕ್ಷತ್ರಿ ಕ್ಷತ್ರಿಯರು ಆಸೆ ಪಡ್ತಾರೆ. ದೇವಮಾನುಷ ಕಾಯಾನಾಂ ಕಾಮಂ ಭೂಮಿ ಪರಾಯಣಂ. ದೇವತೆಗಳಿಗೆ ಮತ್ತು ಮನುಷ್ಯರಿಗೆ ಈ ಭೂಮಿ ಆಶ್ರಯವಾಗಿದೆ ಅಂತ. ಅನ್ಯೋನ್ಯಸ್ಯ ಅವಲಂಬಂತಿ ಸಾರಮೇಯ ಇವಾಮಿಷಂ. ಯಜ್ಞಯಾಗಾದಿಗಳನ್ನ ಈ ಭೂಮಿಯಲ್ಲಿ ಮಾಡಿದಾಗ ಅದರ ಫಲವನ್ನು ಉಣ್ಣುವವರು ದೇವತೆಗಳು, ಆದ್ರಿಂದ ದೇವತೆಗಳು ಕೂಡ ಆಸೆ ಪಡ್ತಾರೆ. ಮನುಷ್ಯರು ರಾಜ್ಯಕ್ಕಾಗಿ ಸಂಪತ್ತಿಗಾಗಿ ಆಸೆ ಪಡ್ತಾರೆ. ಆ ಮನುಷ್ಯರು ಹೇಗೆ ಆಸೆ ಪಡ್ತಾರೆ ಅಂದ್ರೆ, ಸಾರಮೇಯ ಇವಾಮಿಷಂ, ಈ ನಾಯಿಗಳು ಮಾಂಸವನ್ನು ತಿನ್ನ ತಿನ್ ತಿನ್ಲಿಕ್ಕೆ ಹೇಗೆ ಕಚ್ಚಾಡುತ್ತಾವೆಯೋ ಹಾಗೆಯೇ ಮನುಷ್ಯರು ಕೂಡ ಈ ಸಂಪತ್ತಿಗಾಗಿ, ಭೂಮಿಗಾಗಿ, ಭೂ ಲಾಭಕ್ಕಾಗಿ ನಾಯಿಗಳಂತೆ ಕಚ್ಚಾಡುತ್ತಾರೆ. ರಾಜಾನೋ ಭರತಶ್ರೇಷ್ಠ ಭೋಕ್ತು ಕಾಮಾವ ಸುಂದರಾಂ. ಎಲ್ಲ ರಾಜರು ಕೂಡ ಭೂಮಿಯನ್ನ ಭೋಗಿಸಬೇಕು ಅಂತ ಆಸೆ ಪಡ್ತಾರೆ. ನಚಾಪಿ ತೃಪ್ತಿ ಕಾಮಾನಾಂ, ಎಷ್ಟು ಭೋಗಿಸಿದ್ರೂ ಅವರಿಗೆ ತೃಪ್ತಿಯೇ ಆಗುವುದಿಲ್ಲ. ವಿದ್ಯತೆ ಚೇಹ ಕಸ್ಯಚಿತ್, ಕಾಮದಿಂದ ತೃಪ್ತಿ ಅಂತ ಇಲ್ಲವೇ ಇಲ್ಲವಲ್ಲ. ಆದ್ದರಿಂದಲೇ ಎಷ್ಟು ಭೂಮಿ ಸಿಕ್ಕಿದ್ರೂ ಇನ್ನಷ್ಟು ಬೇಕು ಅಂತ ಆಗ್ತದೆ ಅಂತ. ಈ ರಾಜರೆಲ್ಲ ಮಾತ್ರವಲ್ಲ, ಈ ಕುರು ಪಾಂಡವರು ಕೂಡ ಹಾಗೆ ಸಾಮ ದಾನ ಭೇದ ದಂಡ ಉಪಾಯ ದಂಡ ಮೊದಲಾದ ಉಪಾಯಗಳಿಂದ ಭೂಮಿಯನ್ನ ಭೂಮಿಯನ್ನ ಪಡೆಯಬೇಕು ಅಂತ ಆಸೆ ಪಡ್ತಾರೆ. ಈ ಭಾರತ ವರ್ಷದಲ್ಲಿ ನಾಲ್ಕು ಯುಗಗಳು ಇವೆ. ಕೃತ, ತ್ರೇತ, ದ್ವಾಪರ, ಕಲಿ ಅಂತ. ಈಗ ದ್ವಾಪರ ಮುಗಿತಾ ಬರ್ತಾ ಇದೆ. ಅಂದರೆ ಸಂಜಯ ಧೃತರಾಷ್ಟ್ರನಿಗೆ ಹೇಳುವ ಕಾಲ ಇದು. ಈ ನಂತರದಲ್ಲಿ ಕಲಿಯುಗ ಪ್ರಾರಂಭ ಆಗ್ತದೆ. ಕೃತಯುಗದಲ್ಲಿ ನಾಲ್ಕು ಸಾವಿರ ವರ್ಷಗಳು ಆಯುಷ್ಯ, ತ್ರೇತಾಯುಗದಲ್ಲಿ ಮೂರು ಸಾವಿರ ವರ್ಷ ಆಯುಷ್ಯ, ದ್ವಾಪರ ಯುಗದಲ್ಲಿ ಎರಡು ಸಾವಿರ ವರ್ಷ ಆಯುಷ್ಯ ಅಂತ. ಹುಟ್ಟಿದವರು ಇಷ್ಟು ವರ್ಷ ಬದುಕುತ್ತಾರೆ ಅಂತ. ಕಲಿಯುಗದಲ್ಲಿ ಆಗುವಾಗ ಶತೇ ತಿಷ್ಠತಿ ಸಂಪ್ರತಿ, ನೂರಕ್ಕೆ ಬಂದು ನಿಂತಿದೆ ಅಂತ. ಸಾವಿರದಲ್ಲಿ ಇದ್ದ ಲೆಕ್ಕ ನೂರಕ್ಕೆ ಬಂದು ನಿಂತಿದೆ. ಮಾತ್ರವಲ್ಲ, ನ ಪ್ರಮಾಣ ಸ್ಥಿತಿ ಹಸ್ತಿ ತಿಶ್ ತಿಷ್ಯೇಸ್ಮಿನ್ ಭರತರ್ಷಭ. ಕಲಿಯುಗದಲ್ಲಿ ಇನ್ನೂ ಒಂದು ಏನು ಅಂದ್ರೆ, ಇಷ್ಟೇ ವರ್ಷ ಆಯುಷ್ಯ ಅಂತ ಇಲ್ಲ, ನಿಯಮ ಇಲ್ಲ ಅದು. ಯಾಕೆ ಅಂದ್ರೆ ಗರ್ಭಸ್ಥಾಶ್ಚ ಮರಿಯಂತೇತ್ರ ತಥಾ ದಾತಾ ಮರಿಯಂತಿತ. ಗರ್ಭದಲ್ಲಿ ಇರುವ ಶಿಶುಗಳೇ ಮೃತವನ್ನ ಮರಣವನ್ನ ಹೊಂದುತ್ತಾರೆ, ಮೃತರಾಗ್ತಾರೆ, ಮರಣವನ್ನ ಹೊಂದುತ್ತಾರೆ. ಹುಟ್ಟಿದ ಮೇಲೆ ಆ ಶಿಶುಗಳೇ ಮರಣವನ್ನು ಹೊಂದುತ್ತಾರೆ. ಆದ್ದರಿಂದ ನೂರೇ ವರ್ಷ ಅಂತ ಹೇಳಲಿಕ್ಕೂ ಇಲ್ಲ ಕಲಿಯುಗದಲ್ಲಿ. ಹೀಗೆ ಕಲಿಯುಗದ ಗುಣಗಳನ್ನೆಲ್ಲ ಹೇಳಿದ. ಮತ್ತೆ ಈ ಭೂಭಾಗದ ವರ್ಣನೆಯನ್ನ ಮಾಡ್ತಾ ಇದ್ದಾನೆ. ಜಂಬೂದ್ವೀಪ ಇದೆ. ಆ ಜಂಬೂದ್ವೀಪದ ನಂತರದಲ್ಲಿ ಇರುವಂಥದ್ದು ಲವಣ ಸಮುದ್ರ ಅಂತ. ಆ ಲವಣ ಸಮುದ್ರದ ನಂತರ ಒಂದು ದ್ವೀಪ, ಅದು ಪ್ಲಕ್ಷದ್ವೀಪ ಅಂತ. ಪ್ಲಕ್ಷದ್ವೀಪದ ಸುತ್ತಲೂ ಇರುವಂಥದ್ದು ಸಮುದ್ರ, ಸುರ ಸಮುದ್ರ ಅಂತ. ಅದರ ಸುತ್ತದಲ್ಲಿ ಇರುವಂಥದ್ದು ಕುಶದ್ವೀಪ ಅಂತ. ಕುಶದ್ವೀಪದಲ್ಲಿ ಸುತ್ತಲೂ ಇರುವಂಥದ್ದು ಘೃತ ಸಮುದ್ರ, ತುಪ್ಪದ ಸಮುದ್ರ. ಅದರ ನಂತರದಲ್ಲಿ ಕ್ರೌಂಚ ಎಂಬ ದ್ವೀಪ, ಅದರ ಸುತ್ತಲೂ ಇರುವಂಥದ್ದು ತುಪ್ಪದ ಸಮುದ್ರ, ಕ್ಷೀರ ಸಮುದ್ರ. ಕ್ರೌಂಚ ದ್ವೀಪದ ಸುತ್ತಲೂ ಕ್ಷೀರ ಸಮುದ್ರ. ನಂತರದಲ್ಲಿ ಶಾಖದ್ವೀಪ, ಶಾಖದ್ವೀಪದ ಸುತ್ತಲೂ ದಧಿ ಸಮುದ್ರ. ನಂತರದಲ್ಲಿ ಪುಷ್ಕರ ದ್ವೀಪ, ಅದರ ನಂತರ ಶುದ್ಧೋದಕ ಸಮುದ್ರ ಅಂತ. ಹೀಗೆ ಏಳು ದ್ವೀಪಗಳು, ಏಳು ಸಮುದ್ರಗಳು. ಮೇರು ಪರ್ವತದ ಸುತ್ತಲೂ ಒಂಬತ್ತು ವರ್ಷಗಳು ಇವೆ. ಆ ಒಂಬತ್ತು ವರ್ಷಗಳಲ್ಲಿ ಭಾರತ ವರ್ಷವೂ ಕೂಡ ಒಂದು ಅಂತ. ಹೀಗೆ ಈ ಭಾರತ ವರ್ಷದ ಭೂಮಿಯ ವರ್ಣನೆಯನ್ನೆಲ್ಲ ಸಂಜಯ ಮಾಡಿದ. ಇದೆಲ್ಲ ಮಹಾಭಾರತ ನಮಗೆ ತಿಳಿಸಿಕೊಡ್ತಾ ಇದೆ. ಈಗ ಎಲ್ಲ ಈ ಭೂಮಿಯಲ್ಲಿ ಇರುವ ದೇಶ ರಾಜ್ಯಗಳ ಹೆಸರು ಸ್ವಲ್ಪ ಸ್ವಲ್ಪ ವ್ಯತ್ಯಾಸ ಆಗಿದೆ. ಆದರೆ ಮಹಾಭಾರತದಲ್ಲಿ ಬಂದಿರುವಂತಹ ಈ ಭೂಗೋಳ ವರ್ಣನೆ, ಭೂಮಿಯ ವರ್ಣನೆಯನ್ನ ಯಶೃಣೋತಿ ಮಹೀಪಾಲ ಪರ್ವಣೀದಂ ಯಥೋವ್ರತಃ, ಯಾರು ಶ್ರಾದ್ದಕಾಲ, ಶ್ರಾದ್ದ ಪಿತೃಗಳ ಶ್ರಾದ್ದದಲ್ಲಿ ಅಥವಾ ಪರ್ವಕಾಲದಲ್ಲಿ ಯಾರು ಶ್ರವಣ ಮಾಡ್ತಾರೋ ಅವರ ಪಿತೃಗಳಿಗೆಲ್ಲ ಸದ್ಗತಿಯಾಗ್ತದೆ. ಯಾಕೆ ಅಂದರೆ ಇದು ಭಾರತ ವರ್ಷ, ಅದು ಪುಣ್ಯ ಭೂಮಿ, ಅದು ಪುಣ್ಯವನ್ನು ತಂದುಕೊಡುವಂಥದ್ದು. ಇಂತಹ ಭೂಮಿಗಾಗಿಯೇ ಶಕುನಿ ದುರ್ಯೋಧನಾದಿಗಳು ಬಹಳ ಆಸೆ ಪಡ್ತಾ ಇದ್ದಾರೆ. ಆ ಕಾರಣದಿಂದಲೇ ಸ್ವಲ್ಪವೂ ಪಾಂಡವರಿಗೆ ಭೂಮಿಯನ್ನು ಕೊಡಿದ, ಈಗ ಯುದ್ಧ ನಡೀತಾ ಇದೆ. ಇಷ್ಟೆಲ್ಲ ವರ್ಣನೆಯನ್ನ ಮಾಡಿ ಸಂಜಯ ಹೇಳ್ತಾನೆ, ಈ ಭಾರತ ವರ್ಷದಲ್ಲಿ ಎಲ್ಲಿ ಕುರುಕ್ಷೇತ್ರ ಇದೆ, ಎಲ್ಲಿ ಯುದ್ಧ ಭೂಮಿ ಇದೆ, ಇದೆಲ್ಲವನ್ನು ಕೂಡ ತಿಳಿಸಿದ. ಇಲ್ಲಿ ಯುದ್ಧ ಪ್ರಾರಂಭ ಆಗ್ತದೆ, ನನಗೆ ವೇದವ್ಯಾಸರು ಅನುಗ್ರಹ ಮಾಡಿದ್ದಾರೆ, ಎಲ್ಲವನ್ನು ಕೂಡ ಕೇಳುವ ಸಾಮರ್ಥ್ಯ, ನೋಡುವ ಸಾಮರ್ಥ್ಯ, ಇದ್ದಲ್ಲಿಂದಲೇ ಕೇಳುವ ಸಾಮರ್ಥ್ಯ, ನೋಡುವ ಸಾಮರ್ಥ್ಯ ಎಲ್ಲ ನನಗೆ ಇದೆ, ನಾನು ಹೋಗ್ತೇನೆ ಅಂತ ಹೇಳಿ ಹೊರಟ. ಆಮೇಲೆ ಬಂದವನೇ ಧೃತರಾಷ್ಟ್ರನನ್ನ ಕುರಿತು ಯುದ್ಧದ ಪ್ರಸಂಗವನ್ನ ಹೇಳ್ತಾನೆ. ಅಲ್ಲಿಂದಲೇ ಪ್ರಾರಂಭ ಆಗುವಂಥದ್ದು ಭಗವದ್ಗೀತೆ ಅಂತ ಹೇಳ್ತಾ ಮುಂದಿನ ಭಾಗದಲ್ಲಿ ಭಗವದ್ಗೀತೆಯನ್ನ ನೋಡೋಣ ಅಂತ ಹೇಳುತ್ತಾ ಇವತ್ತಿನ ಉಪನ್ಯಾಸವನ್ನ ಮುಗಿಸ್ತಾ ಇದ್ದೇನೆ. ಶ್ರೀ ಕೃಷ್ಣ ಅರ್ಪಣಮಸ್ತು.